ಸಂವಿಧಾನಬದ್ಧವಾಗಿ ಮೀಸಲಾತಿ ಕೊಡೋಕ್ ಬರಲ್ಲ, ಇದು ಕ್ಲಾರಿಫೈ ಮಾಡ್ತೀನಿ. ಜೊತೆಗನೆ ಇಲ್ಲಿ ಬಹುಸಂಖ್ಯಾತರು ಅಸ್ಪೃಶ್ಯರಲ್ಲ. ಹೊಲೆಯ, ಮಾದಿಗ, ಮಾಲ, ಲಂಬಾಣಿ, ಡೋರ, ಸಮಗಾರ, ಜೊತೆಗನೆ ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಸೇರ್ಸ್ಯಾರ. ಬಾಬಾ ಸಾಹೇಬರು ಮತಾಂತರಗೊಳ್ಳಾಗ ಪ್ರಶ್ನೆ ಮಾಡ್ತಾರೆ ಪತ್ರಕರ್ತರು, ನಿಮಗ್ ಕ್ರಿಶ್ಚಿಯನ್ರು ಕರಿತಾ ಇದ್ದಾರೆ, ಮುಸ್ಲಿಮರು ಕರಿತಾ ಇದ್ದಾರೆ, ಸಿಖ್ರು ಕರಿತಾ ಇದ್ದಾರೆ, ಬೌದ್ಧ ಧರ್ಮದವರು ಕರಿತಾ ಇದ್ದಾರೆ, ನೀವೇನ್ ಮಾಡ್ತೀರಿ ಅಂತ. ಬಾಬಾ ಸಾಹೇಬರು ಸಾಕಷ್ಟು ಅಧ್ಯಯನ ಮಾಡಿ, ನಾನೊಂದ್ ವೇಳೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆದ್ರ, ನಾನೊಂದ್ ವೇಳೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆದ್ರೂ ಮತಾಂತರ ಆಗಲ್ಲ, ಅದು ದೇಶಾಂತರ ಆಗ್ತದೆ. ಹಂಗಾಗಿ ನಾನು ಹೊರದೇಶದ ಧರ್ಮಗಳಿಗೆ ಯಾವತ್ತೂ ಮತಾಂತರ ಆಗಲ್ಲ. ನಾನು ಏನಾದ್ರೂ ಮತಾಂತರ ಆದ್ರೂ ನಮ್ಮ ಸ್ಥಳೀಯ ನಮ್ಮ ನೆಲದ ಧರ್ಮಕ್ಕೂ ಮತಾಂತರ ಆಗ್ತೀನಿ ಅಂತೇಳಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ಯಾರ. ನಮ್ಮ ಎಲ್ಲರ ಒತ್ತಾಯ ಏನದ ಅಂದ್ರ, ಏನು ಯಾವ್ಯಾವ್ದೋ ಕಾರಣಕ್ಕಾಗಿ ಮತಾಂತರಗೊಂಡಾರ, ಅದು ವಲಯರ್ ಇರ್ಬೋದು, ಮಾದರ್ ಇರ್ಬೋದು, ಲಂಬಾಣಿ ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಇವನ್ ಬ್ರಾಹ್ಮಣರು ಇರ್ಬೋದು, ಅವರಿಗೆಲ್ಲ ನಾವು ಮನವಿ ಮಾಡ್ತೀವಿ, ಆ ಮತಾಂತರ ಆಗಿರ್ತಕ್ಕಂಥದ್ದು ಬಿಟ್ಟು ಘರ್ ವಾಪಸಿಗೆ ಬರ್ರಿ ಅಂತಕ್ಕಂಥ ಮನವಿ ಮಾಡ್ತೀವಿ. ಜೊತೆಗನೆ ಹಿಟ್ಲರ್ ಸರ್ಕಾರ, ಸಿದ್ದರಾಮಯ್ಯ ಬಂಡ ಸರ್ಕಾರ, ನಮ್ಮ ಅವ್ವಣ್ಣವ್ರು ಹೇಳ್ದಂಗ ನಾವು ಹೋರಾಟ ಮಾಡೋದು ನಮ್ಮ ಧರ್ಮದ, ಅವರು ನಿರ್ಣಯ ಕೈಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಅವರು ಅವರ ಅವನತಿ ಬಂದದ, ಅದಕ್ಕೆ ಇಂಥವೆಲ್ಲ ಮಾಡ್ಲತ್ತಾರೋ, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು, ಹಿಂದೂ ಧರ್ಮ ಒಡಿತಕ್ಕಂಥದ್ದು. ತಾವು ನೋಡಿ ಧರ್ಮಸ್ಥಳದ ವಿಷಯವಾಗಿರ್ಬೋದು, ಇವತ್ತ ಆ ಚಾಮುಂಡಿ ಆ, ತಾಯಿಯ ಒಂದು ಏನು ದಸರಾ ಮಹೋತ್ಸವದಲ್ಲಿ ಅದು ಪ್ಯೂರ್ ಹಿಂದೂಗಳ ಧರ್ಮ, ಹಿಂದೂಗಳ ಕಾರ್ಯಕ್ರಮ, ಅಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು. ನಾವು ಯಾವುದೇ ಧರ್ಮದ ವಿರೋಧಿಗಳಲ್ಲ, ಅವ್ರವ್ರ ಧರ್ಮದ ಕಾರ್ಯಕ್ರಮ ಅವ್ರವ್ರು ಮಾಡ್ಲಿ, ಆದ್ರೆ ವಿನಾಕಾರಣ ಇಂತಹ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನಮ್ಮ ನಿರಂತರ ಹೋರಾಟ ಇರ್ತದ. ಇಲ್ಲಿ ವಿಶೇಷವಾಗಿ ಇಲ್ಲಿ ಆ ನಮ್ಮ ನಾಯಕರು ಹೇಳ್ದಂಗೆ ಹಿಂದೂ ಧರ್ಮ ಒಡಿತಕ್ಕಂಥ ಕೆಲಸಕ್ಕೆ ಕುಮ್ಮಕ್ಕು ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರ. ಡಿ ಕೆ ಶಿವಕುಮಾರ್ ಅಂತೂ ಆ ಕಡೆ ಹೊಳ್ಯಾರ, ಹೆಸರಿಗೆ ಒಕ್ಕಲಿಗರ ಅವರು. ಅಲ್ಲಿ ಮಂಡ್ಯದಲ್ಲಿ ಎಷ್ಟು ದೊಡ್ಡ ಯೇಸುನ ಮೂರ್ತಿ ಕುಂದಿರ್ಸ್ಲತ್ತಾರ ತಮಗೆಲ್ಲ ಗೊತ್ತದ. ನಿಮಿಷಕ್ಕಾಗಿ ಹೋಗ್ಯಾರ ಸರ್. ಬಡತನ, ಅಸಹಾಯಕತೆ, ಅನಕ್ಷರಸ್ಥೆ,
ನಮ್ಮ ಅಲೆಮನೆಗಳು ಈ ನಮ್ಮ
ಲಮಣಿ ಅಥವಾ ಅಲ್ಲಿ ಹಿಂದುಳಿದ ವರ್ಗದವರು ಅಥವಾ ಮುಂದುವರೆದವರು ಹೋಗ್ಯಾರಲ್ಲ, ಇವ್ರ ಚರ್ಚ್ಗಳೇ ಬೇರೆ ಅವ, ಮೂಲ ಕ್ರಿಶ್ಚಿಯನ್ ಚರ್ಚ್ಗಳೇ ಬೇರೆ ಅವ, ಮತ್ ಇವ್ರಿಗೆ ಅಸ್ಪೃಶ್ಯತೆನೇ ಅದ ಅಲ್ಲಿ.
ಅವು ಗ್ರೇಡ್ ಇಲ್ಲ.
ಅದ ಮನಿಗ್ ಬರ್ರಿ ಮರಳಿ ಅಂತೇಳಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಮಾಡ್ತೀವಿ. ಮೂಲ ಜಾತಿ ಮೆನ್ಷನ್ ಮಾಡಿ, ಅವ್ರು ಯಾವ ಜಾತಿಯವ್ರ ಆ ಜಾತಿ ಮೆನ್ಷನ್ ಮಾಡಿ.
ಟೋಟಲ್ ಸ್ಟಡಿ ಮಾಡಿ.
ಆ ಸರ್ಕಾರದ ಇದ್ರ ಉದ್ದೇಶ ಏನದ, ಕ್ರಿಶ್ಚಿಯನ್ರಿಗೂ ರಿಸರ್ವೇಶನ್ ಸಿಗ್ತದಂದ್ರ ಮತ್ ಇನ್ನ ಹೆಚ್ಚಿಗೆ ದಲಿತರು, ಹಿಂದುಳಿದವರು, ಬಡವರು, ಅಸಹಾಯಕರು ಮತ್ತ ಮತಾಂತರಗೊಳ್ಳಿ ಅಂತಕ್ಕಂಥ ಸಿದ್ದರಾಮಯ್ಯ ಸರ್ಕಾರದ ಉದ್ದೇಶ ಅಷ್ಟೇ.
ರಾಜ್ಯ ಮಟ್ಟ. ಹಾ, ಅಷ್ಟೇ.
ಈ ಈ ಕಾಲಮ್ನಾಗ ಅದು ಇಡೋದ್ರ ಉದ್ದೇಶ ಏನು? ಗೊಂದಲ ಸೃಷ್ಟಿ ಮಾಡೋದು. ಈಗ ಕ- ನಮ್ಮ ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳಿದ್ರು, ಅದರಲ್ಲಿ ಈ ಧರ್ಮದ ಕಾಲಮ್ ಯಾಕಿರ್ಲಿಲ್ಲ? ನೀವು ಬುದ್ಧಿಸ್ಟ್ ಬುದ್ಧಿಸ್ಟ್ ಕ್ರಿಶ್ಚಿಯನ್ ಯಾಕೆ ಹಾಕ್ಲಿಲ್ಲ?
ಹಾಕಿಲ್ಲ ಒಟ್ಟು. ಮೂಲ ಬರೀತಿದ್ರಲ್ಲ.
ಮಾದರು ಕ್ರಿಶ್ಚಿಯನ್ ಆಗ್ಯಾರ, ಹೊಲೆಯರು ಕ್ರಿಶ್ಚಿಯನ್ ಆಗ್ಯಾರ, ಲಮಾಣಿನೂ ಕ್ರಿಶ್ಚಿಯನ್ ಆಗ್ಯಾರ, ಬೋವಿನೂ ಕ್ರಿಶ್ಚಿಯನ್ ಆಗ್ಯಾರ, ಬುದ್ಧಿಸ್ಟ್ ಆಗ್ಯಾರ. ನೀವು ಬುದ್ಧಿಸ್ಟ್ರಿಗೆ ರಿಸರ್ವೇಶನ್ ಆಗ್ಯದ. ಈ ದೇಶದ ಯಾವ ಧರ್ಮಗಳವ, ಕ್ರಿಶ್ಚಿಯನ್ ಇರ್ಬೋದು, ಇದು ಸಿಖ್ ಇರ್ಬೋದು, ಜೈನ್ ಇರ್ಬೋದು, ಬುದ್ಧಿಸ್ಟ್ ಇರ್ಬೋದು, ಮತಾಂತರಗೊಂಡ್ರು ಅವ್ರಿಗೆ ಮೀಸಲಾತಿ ಅದ. ಆ ಕಾಲಮೇ ಇಟ್ಟಿಲ್ಲ. ಕಂಪ್ಲೇಂಟ್ ಮಾಡಿದೆವು, ಕೋರ್ಟಿಗೆ ಹಾಕ್ದೆವು. ನೀವ್ ಹೇಳ್ದಂಗ ಅದ್ರದ್ದು ಸೀರಿಯಸ್ನೆಸ್ ಇಲ್ಲ ಸರ್ಕಾರ. ಕಿವಿನೂ ಇಲ್ಲ, ಬಾಯಿನೂ ಇಲ್ಲ, ಅವ್ರಿಗೆ ತಟ್ಟಲ್ಲೇ ಒಟ್ಟ.
ಅವ್ರು ಮಾಡಿದ್ರೆ ಎಲೆಕ್ಷನ್.